ಇಲ್ಲ ಮುಸ್ಲಿಮ್ರು ಬಂದಾರ ಇಲ್ಲ ಅಂತಿಲ್ಲ, ಆದ್ರೆ ಅವ್ರು ಯಾರು ಪ್ರಪಂಚ ಮಾಡ್ಕೊಂಡು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹಾ ಹಾ
ಒಬ್ಬ ಇಲ್ಲಿ ಬಂದಿದ್ದ, ಅವ ಮಮದಾಪುರದವ.
ಹಾ
ಇಲ್ಲಿ ಈಗ ಎಪ್ಪತ್ತೈದು ವರ್ಷ.
ಎಪ್ಪತ್ತೈದು ವರ್ಷ ನಿಮಗ್ರಿ?
ಹಾ, ನನಗೆ ಎಪ್ಪತ್ತೈದು ವರ್ಷ. ನನ್ನ ಆಯುಷ್ಯದೊಳಗೆ ಮೂರು ಸಲ ಮಾಡಿದ್ ನೋಡಿ ನಾವು ಒಟ್ಟ ಇದನ್ನ.
ಹಾ
ಆ ಒಮ್ಮೆ ಮಾಡಿಸ್ಬೇಕು ಅಂತಂದ್ರೆ ಒಮ್ಮೆ ನಲ್ವತ್ತು ಸಾವಿರ ಖರ್ಚು ಬಂದದ್ದು, ಒಮ್ಮೆ ಅರವತ್ತು ಸಾವಿರ ಖರ್ಚು ಬಂದ, ಒಮ್ಮೆ ಎಪ್ಪತ್ತು ಸಾವಿರ ಖರ್ಚು ಬಂದದ್ದು. ಇವತ್ತು ಮಾಡಿಸ್ಬೇಕಂದ್ರೆ ಒಂದು ಲಕ್ಷ ಬರ್ಬೋದು ಅಂತ ನನ್ನ ಅಂದಾಜು.
ಆ ನಡು ಊರಾಗ ಹನುಮಂತರು ಇರಬಾರ್ದು ಅಂತ ಹೇಳ್ತಾರೆ ಅರ್ಚಕ್ರೆ, ಅದು ಯಾಕಂತ ಕೇಳ್ತೀನಿ.
ಹಾ ಹಾ ಊರಿಗೆ ಮೊದಲು ಹಾಳೂರು ಅಂತ ಹೆಸರಿತ್ತು, ಹಾಳೂರು ಅಂತ ಹೆಸರಿತ್ತು.
ಹಾಳೂರು.
ಹನುಮಂತ ದೇವರು ಬಂದ ಮೇಲೆ ಹಲಗಣಿ, ಹಲ ಅಂದ್ರೆ ನೇಗಿಲು, ಗಣಿ ಅಂದ್ರೆ ತುದಿ, ನೇಗಿಲು ತುದಿಗೆ ಸಿಕ್ಕು ಎದ್ದು ಪ್ರತಕ್ಕಂಥ ಪ್ರಾಣದೇವರು ಅಂತೇಳಿ ಇದಕ್ಕೆ.
ಹಾ ಹಾ ಓಹೋ. ನಮಸ್ಕಾರ ಕರ್ನಾಟಕ, ಮತ್ತೊಂದು ನನ್ನ ಹೊಸಡಿಗೆ ಸ್ವಾಗತ ಸುಸ್ವಾಗತ. ಇವತ್ ನಾ ಎಲ್ಲಿ ಬಂದಿನಪ್ಪ ಅಂತಂದ್ರ ಹಿಂದ್ಗಡೆ ಕಾಣಿಸ್ತಾ ಇರಬೇಕು ಹಲಗಣೇಶ್ವರಕ್ಕೆ ಬಂದಿನಿ. ಇದು ಎಲ್ಲಿ ಬರ್ತದಂದ್ರ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹಲಗಣಿ ಎಂಬ ಒಂದು ಊರು ಬರ್ತದ. ಬಿಜಾಪುರದಿಂದ ಎಷ್ಟು ಕಿಲೋಮೀಟರ್ ಆತಂದ್ರೆ ಇದು ಮಿನಿಮಮ್ ಇಪ್ಪತ್ತೈದರಿಂದ ಇಪ್ಪತ್ತೇಳು ಕಿಲೋಮೀಟರ್ ಆತ ಸ್ನೇಹಿತರೆ. ಇಲ್ಲಿ ಬಸ್ಸಿನ ವ್ಯವಸ್ಥೆ ಅದ, ಎಲ್ಲ ಅದ. ಈ ಒಂದು ಹನುಮಾನ್ ದೇವರದ ಇತಿಹಾಸ ಬಹಳ ಪ್ರಸಿದ್ಧವಾದಂತದ, ಆದ್ರೆ ಬಹಳ ಜನಕ್ಕೆ ಗೊತ್ತಿಲ್ಲ. ಆದ್ರ ನಾನು ನಿಮಗೆ ಇವತ್ತು ತಿಳಿಸ್ತೀನಿ. ಯಾರಾದ್ರೂ ನನ್ನ ಚಾನಲ್ ಹೊಸದಾಗಿ ಬಂದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಮತ್ತೊಬ್ರು ಶೇರ್ ಮಾಡ್ರಿ. ನಿಮಗೆ ಇನ್ನೂ ಏನಾದ್ರು ಹೆಚ್ಚಿಗೆ ಗೊತ್ತಿದ್ರೆ ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೆ ಈ ಒಂದು ಊರಿಗೆ ಬಂದು ಹೋಗಕತ್ರಿ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಇಲ್ಲೊಬ್ರು ಮುತ್ತರು ಬರ್ತಾರ, ಅದ್ರ ಇತಿಹಾಸವನ್ನು ಪೂರ್ತಿಯಾಗಿ ಹೇಳ್ತಾರ. ಇನ್ನೊಂದು ಏನು ಟ್ವಿಸ್ಟ್ ಅದಪ್ಪ ಅಂತಂದ್ರೆ ಇಲ್ಲಿ
ಓ ಅಣು ಅಣುವು ನಿನ್ನ ಓಂಕಾರ, ಪವನ ಸುತ ನೋಡು ಬಾ.
ಸ್ನೇಹಿತರೆ, ನಾನು ನಿಮ್ಗೆ ಅವಾಗ್ಲೇ ಹೇಳ್ದಲ್ಲ, ಅರ್ಚಕರಿಂದ ನಾನು ಈ ಹಲಗಣೇಶ್ವರ ಒಂದು ಇತಿಹಾಸ ನಾನು ನಿಮ್ಗೆ ನಿಮ್ಮ ಹತ್ರ ಬಿಚ್ಚಿಡ್ತೀನಿ ಅಂತ ಹೇಳಿದಲ್ಲ. ಆ ಒಬ್ರು ಅರ್ಚಕರು ಇಲ್ಲೇ ಇದ್ದೀರ ಸ್ನೇಹಿತರೆ. ಇವಾಗೆ ಜಸ್ಟ್ ತಾನೇ ಪೂಜೆ ಆಯ್ತು, ಆ ಒಂದು ವಿಡಿಯೋನ ನೀವು ನೋಡಿದ್ರಿ. ಬರ್ರಿ ಇವಾಗ ಅರ್ಚಕರ ಬಾಯಿಂದಲೇ ಈ ಒಂದು ಹಲಗಣೇಶ್ವರದ ಒಂದು ಇತಿಹಾಸವನ್ನು ನಾವು ಕೇಳೋಣ ಸ್ನೇಹಿತರೆ.
ಹಲಗಣಿ ಬಹಳ ಪುರಾತನವಾಗಿರತಕ್ಕಂಥ ದೇವಸ್ಥಾನ ಇದು.
ಹಾ,
ಸಾಧಾರಣ ದೇವಸ್ಥಾನ ಕಟ್ಟಿದ್ದು ಸಾಧಾರಣ ಆರುನೂರು ವರ್ಷ ಆಯ್ತು ಇದು ಕಟ್ಟಿ, ಆರುನೂರು ವರ್ಷ ಆಗಿದೆ.
ಇದು ಕಟ್ಟಿ ಆರ್ನೂರು ವರ್ಷ ಆಯ್ತು. ಹಾ
ಕಾಲ ಕಾಲಕ್ಕೆ ಅದು ಜೀರ್ಣೋದ್ಧಾರ ಆಕೋತ ಬಂದದ್ದು, ಜೀರ್ಣೋದ್ಧಾರ ಆಕೋತ ಬಂದದ್ದು.
ಹಾ ಜೀರ್ಣೋದ್ಧಾರ. ಹಾ ಹಾ ಹ್ಮ್
ಇದನ್ನು ಇದು ಬಹಳ ಪುರಾತನವಾಗಿರೋ ದೇವಸ್ಥಾನ, ಸ್ವಯಂ ವ್ಯಕ್ತ ಪ್ರತಿಮೆ ಇದು.
ಹ್ಮ್
ತನ್ನಷ್ಟಕ್ಕೆ ತಾನೇ ಭೂಮಿಯೊಳಗೆ ಉದ್ಭವ ಆಗಿರ್ತಕ್ಕಂಥ ಪ್ರತಿಮೆ ಇದು.
ಹಾ
ಯಾವಾಗ ಆಗಿದ್ದು ಅಂತಂದರೆ ಪಾಂಡವರ ಕಾಲದೊಳಗೆ ಅರ್ಜುನ, ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯು ಮಗ ಪರೀಕ್ಷಿತ, ಪರೀಕ್ಷಿತನ ಮಗ ಜನರೇಜಯ ಜನಮೇಜಯ.
ಹಾ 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 ಹಾ
ಆ ಜನಮೇಜಯ ರಾಜನ ಕಾಲದೊಳಗೆ ನೇಗಿಲಿ ಹೊಡಿತಕ್ಕಂಥ ಸಮಯದಲ್ಲಿ ನೇಗಿಲಿ ಒಳಗೆ ಎದ್ದು ಬಂದಿರತಕ್ಕಂಥ ಪ್ರಾಣದೇವರು ಇದು.
ಈ ಒಂದು ಹಲಗಣೇಶ್ವರ.
ಹೌದು, ಹರೀಶ್ವರ.
ಹಾ,
ಸಾಧಾರಣ ಇವತ್ತಿಗೆ ಸಾಧಾರಣ ಪ್ರತಿಷ್ಠಾಪನೆ ಆಗಿ ಒಂದು ಐದು ಸಾವಿರ ವರ್ಷ ಆಗಿರ್ಬೇಕಿತ್ತು.
ಐದು ಸಾವಿರ ವರ್ಷ.
ಐದು ವರ್ಷ ಸಾವಿರ ವರ್ಷ ಆಗಿತ್ತು. ಬಹಳ ಪುರಾತನವಾಗಿರೋ ದೇವಸ್ಥಾನ. ಪ್ರತಿಮಾ ಮೂರ್ತಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಮೂರ್ತಿ. ಇಂಥ ಮೂರ್ತಿ ನಿಮ್ಗೆ ಎಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ.
ಹ್ಮ್
ಯಾಕಂದ್ರೆ ಮುಖ ದಕ್ಷಿಣಕ್ಕದ, ಹೋಗೋದು ಉತ್ತರಕ್ಕದ, ಕಾಲುಗಳು ಈ ಕಡೆ ಅವ,
ಹ್ಮ್ ಹಾ ಹಾ ಕಾಲ್ ಈ ಕಡೆ ಐತಿ.
ಕಾಲುಗಳು ಎರಡು ಕಾಲುಗಳು ಈ ಕಡೆ ಅವ.
ಹಾ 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 ಹೌದು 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 ಹೌದು.
ಈ ಕಡೆ ಹೊಂಟಾನ, ಈ ಕಡೆ ನೋಡ್ತಾನ. ಹಾ, ಇದು ಕಾರಣ ಏನು ಅಂತಂದ್ರೆ ದಕ್ಷಿಣ ದಿಕ್ಕಿಗೆ ಇರತಕ್ಕಂಥ ಲಂಕಾಪಟ್ಟಣ, ಆ ಲಂಕಾಪಟ್ಟಣ ಸುಟ್ಟು ಬರೋ ಮುಂದೆ ಅದು ಸುಟ್ಟದ ಇಲ್ಲ ಅಂತ ತಿರುಗಿ ನೋಡ್ತಕ್ಕ
ಹಾ ಹಾ ಸರ್. ಓಹೋ,
ಅಲ್ಲಿಂದ ಇನ್ನೊಂದೇನು ಇತಿಹಾಸ ಅಂತಂದ್ರೆ, ಇಲ್ಲಿ ಎಲ್ಲ ಕಪಿಗಳು ಏನು ಮಾಡಿದ್ರು, ಸೀತಾದೇವಿಯನ್ನು ಹುಡುಕೊಂಡು ಬರಲಾರದೆ ನಾವು ಯಾರೂ ಒಂದು ತುತ್ತು ಒಂದು ಗುಟುಕ್ ನೀರು ಕುಡಿಯೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರು.
ಪ್ರತಿಜ್ಞೆ ಮಾಡಿದ್ರು. ಹಾ ಹಾ ಹಾ
ಅವಾಗ ಹನುಮಂತ ದೇವರು ಒಬ್ಬರೇ ಹೋಗಿದ್ರು. ಹೋದ ಹೊತ್ತಿನೊಳಗ ಇವ ಹನುಮಂತ ದೇವರು ಹೋಗಿ ಬರುವುದು ಭಾಳ ಲೇಟ್ ಆಯ್ತು.
ಹಾ ಹಾ
ಲೇಟ್ ಆದ ಕೂಡಲೇ ಅವೆಲ್ಲ ಪ್ರ ಕಪಿಗಳು ಏನು ಮಾಡಿದ್ವು, ಇನ್ನು ನಾವು ಪ್ರಾಣ ಬಿಡಬೇಕು ಅಂತ ವಿಚಾರ ಮಾಡಿರ್ತಕ್ಕಂಥದ್ದು ಹೋದಾಗ ಅದಕ್ಕೆ ಬಿಡಬೇಡಪ್ಪ ಅಂತ ಹಸ್ತ ಹಿಂಗೆ ನಾ ಬಂದೀನಿ.
ಆ ಹಸ್ತ ಚಿಹ್ನೆ ಇದು ರೀ ಸರ್.
ಏ ಹಾಂ ಹಸ್ತ ಹಾಂ.
ಓಹೋ ಹಾ ಓಕೆ.
ಅಲ್ಲಿಂದ ಈ ಕೈಯೊಳಗೆ ಏನದ ಹಿಂಗೆ ಮುಷ್ಟಿ ಮಾಡಿ ಹಿಡ್ದಾನ ಅಂತಂದ್ರೆ, ಸೀತಾದೇವಿ ಕೊಟ್ಟಿರ್ತಕ್ಕಂಥ ಚೂಡಾಮಣಿ ಆಕಿನ ಭೇಟಿಯಾಗಿ ಬಂದರು ಉಂಗುರ ಕೊಟ್ಟು ತಿರುಗಿ ಬರ್ತಕ್ಕಂಥ ಸಮಯದೊಳಗೆ ಚೂಡಾಮಣಿ ಅನ್ನತಕ್ಕಂಥದ್ದನ್ನು ಈ ಮುಷ್ಟಿಯೊಳಗೆ ಹಿಡ್ಕೊಂಡು ಈ ಯಾವ ಬಲಗೈಯಿಂದ ಅವ್ರಿಗೆ ಅಭಯಹಸ್ತವನ್ನು ಕೊಟ್ಟಾನ.
ಹಾ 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 ಹಾ
ನೀವು ಯಾರೂ ಪ್ರಾಣ ಬಿಡಬೇಡ್ರಿ, ನಾ ಬಂದೀನಿ, ಈಗ ಸದ್ಯಕ್ಕೆ ನಿಮ್ಗೆ ಇದು ಮಾಡ್ತೀನಿ ಅಂತ. ಈ ರೀತಿಯಾಗಿರ್ತಕ್ಕಂಥ ಪ್ರತಿಮಾ ಇದು ಬಹಳ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಈ ಈ ರೀತಿಯಾಗಿರ್ತಕ್ಕಂಥ ಪ್ರತಿಮಾ ನಿಮ್ಗೆ ಎಲ್ಲಿಯೂ ನೋಡ್ಲಿಕ್ಕೆ ಸಿಗುದಿಲ್ಲ.
ಹೌದು.
ಹಾಂ, ನೀವು ಎಲ್ಲ ಕಡೆ ನೋಡ್ಬೋದು. ಆದರೆ ಎಲ್ಲ ದೇವ್ರಿಗೆ ಏನಾಗಿದೆ, ಹನುಮಂತ ದೇವ್ರಿಗೆ ಒಂದೇ ಕಣ್ಣು ಕಾಣಿಸ್ತಿರ್ತದೆ ಈ ಕಡೆ.
ಹಾ
ಇಲ್ಲಿ ನೋಡಿದ್ರೆ ಎರಡೂ ಕಣ್ಣು ಇಲ್ಲಿ ನೋಡಿದ್ರೆ ಹೆಂಗೆ ತಿರುಗಿ ನೋಡಿದ್ರೆ, ಹಾಂ, ನೀವು ಇನ್ನೂ ಒಳಗೆ ಪರೀಕ್ಷೆ ಮಾಡ್ತಿದ್ರೆ ಎರಡೂ ಕಣ್ಣುಗಳಲ್ಲಿ ಕಾಣಿಸ್ತವೆ.
ಹೌದು ಹೌದು ಹೌದು. ಹಾ
ಹಾಂ, ಅಲ್ಲಿಂದ ಇನ್ನು ಕೆಲವೊಂದು ಪ್ರತಿಮಾದೊಳಗೆ ಏನದ, ಬಾಲ ಏನು ಮಾಡಿರ್ತದೆ, ಮುಖದ ಮುಂದೆ ಬಂದಿರ್ತದೆ.
ಹಾ ಹಾ ಹಾ
ಆದರೆ ಇಲ್ಲಿ ಹಾಗಿಲ್ಲ, ಬಾಲ ಮುಖದ ಮುಂದೆ ಹಾಕಿ ಹೀಗೆ ಹಿಂದಿನ ಬಾಜು ಬಂದದ್ದು, ಹಿಂದಿನ ಬಾಜು ಬಂದದ್ದು.
ಹಿಂದಿನ ಬಾಜು ಬಂದಿದ್ದು. ವಾವ್. ಹಾ ವಿಶೇಷತೆ ಹೊಂದಿದೆ.
ಇದು ವಿಶ ವೈಶಿಷ್ಟ್ಯ, ಅದೇ ಈ ಪ್ರ ಪ್ರಾಣ ದೇವರ ಒಂದು ವೈಶಿಷ್ಟ್ಯ ಇದು, ಪ್ರತಿಮಾ ವೈಶಿಷ್ಟ್ಯ.
ಹ್ಮ್
ಇಂಥ ಪ್ರಾಣದೇವರು ಎಲ್ಲೂ ಸಿಗುವುದಿಲ್ಲ. ಇಲ್ಲೇ ಚೈತ್ರ ಶುದ್ಧ ಪ್ರತಿಮಾದಿಂದ ಚೈತ್ರ ವಧಿ ಪ್ರತಿಪಾದವರೆಗೆ ಉತ್ಸವ ಆಗ್ತದೆ. ಹದಿನಾರು ದಿವಸ ಉತ್ಸವ ಆಗ್ತದೆ.
ಇವು ಹದಿನಾರು ದಿವಸ.
ಹಾಂ, ನಿತ್ಯ ಸಂತ ಅನ್ನ ಸಂತರ್ಪಣೆ ಇರ್ತದೆ.
ಹಾ
ಅಲ್ಲಿದ ದಿವಸ ನಿತ್ಯನೂ ಪಲ್ಲಕ್ಕಿ ಉತ್ಸವ ಇರ್ತದೆ. ಶನಿವಾರಕ್ಕೊಮ್ಮೆ ಇಲ್ಲಿ ಪಲ್ಲಕ್ಕಿ ಉತ್ಸವ ಆಗ್ತದೆ.
ಶನಿವಾರಕ್ಕೊಮ್ಮೆ
ಜನ ಪ್ರತಿ ಶನಿವಾರಕ್ಕೊಮ್ಮೆ ಉತ್ಸವ ಆಗ್ತದೆ.
ಹ್ಮ್
ಇನ್ನೊಂದು ವಿಶೇಷ ಏನಂತಂದ್ರೆ ವಿಜಯದಶಮಿ.
ಹಾ ಹಾ ಸರ್.
ವಿಜಯದಶಮಿ ದಿವಸ ಇಲ್ಲಿ ನಮ್ಮಲ್ಲಿ ಸಿಮೋಲ್ಲಂಘನ ನಾವು ಎಷ್ಟು ಗಂಟೆಗೆ ಮಾಡ್ತೀವಪ್ಪ ಅಂದ್ರೆ ರಾತ್ರಿ ಎಂಟು ಗಂಟೆ ನಂತರ ಹೋಗ್ತೀವಿ ನಾವು ಸಿಮೋಲ್ಲಂಘನಕ್ಕೆ.
ಹ್ಮ್
ನೀವು ಉಡುಪಿ ಊರೊಳಗೆಲ್ಲ ಏನಾಗಿರ್ತದೆ, ಎಂಟು ಗಂಟೆದೊಳಗಾಗಿ ಸಿಮೋಲ್ಲಂಘನ ಮಾಡಿ ಮಲ್ಕೊಂಡು ಬಂದುಬಿಟ್ಟಿರ್ತಾರೆ ಬನ್ನಿ ಮೇಲೆ.
ಹ್ಮ್
ನಾವು ಬನ್ನಿ ಹಂಚ್ಬೇಕಾದ್ರೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆಗ್ತದೆ ಬನ್ನಿ ಕೊಡ್ಬೇಕಾದ್ರೆ. ಯಾಕೆ ಆಗ್ತದೆ ಅಂತಂದ್ರೆ ಅವತ್ತು ದೇವ್ರು ತಿರುಪತಿಗೆ ಹೋಗಿರ್ತಾನಂತ, ಅಲ್ಲೇ ಬ್ರಹ್ಮೋತ್ಸವ ಆಗ್ತದೆ.
ಹಾ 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 ಅಲ್ಲಿ ಆದ ಬಳಿಕ ಇಲ್ಲಿ
ಹಾ, ಬ್ರಹ್ಮೋತ್ಸವ ಮುಗಿದ ಮೇಲೆ ಇಲ್ಲಿ ಬರ್ತೀನಿ, ಅವಾಗ ಇಲ್ಲಿ ಇದು ಆಗೋತಿಲ್ಲ.
ಓಹೋ.
ಈ ಥರ ಇರ್ತಕ್ಕಂಥ ಪ್ರತಿಮೆ. ಅಲ್ಲಿಂದ ಇಲ್ಲಿ ಪ್ರತಿ ವರ್ಷ ಶ್ರಾವಣದೊಳಗೆ ಕೃಷ್ಣಾ ನದಿ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಸಂಪ್ರದಾಯ. ಅದನ್ನು ನಾವು ಇಲ್ಲಿ ಬಿದಿರಿ ಅಂತ ಊರದ ಅಲ್ಲೇ ಹೋಗೋದು, ಬೇರೆ ಕಡೆ ಇಲ್ಲಿ ಹೋಗೋದಿಲ್ಲ.
ಹಾ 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 ಹಾ
ಆ ಬಿದಿರಿ ಊರಿಗೆ ಹೋಗಿ ಅಲ್ಲೇ ಕೃಷ್ಣ ಸ್ನಾನ ಮಾಡಿಸ್ಕೊಂಡು ದೇವ್ರನ್ನ ಕರ್ಕೊಂಡು ಬರ್ತಾ ಇದ್ದೀವಿ.
ಹಾ ಹಾ
ಅಲ್ಲಿಂದ ಚೈತ್ರ ಶುದ್ಧ ಏಕಾದಶಿ ದಿವಸ ಇಲ್ಲಿ ಓಕಳಿ ಆಗ್ತದೆ, ಹಾಲೋಕಳಿ.
ಹೋಕುಳಿ ಹೌದೌದು.
ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಓಕಳಿ. ನಮ್ಮಲ್ಲಿ ಕಾರ್ತಿಕ ಯಾವ ದೀಪಾವಳಿ ಪ್ರತಿಪಾದೆಯಿಂದ ಪ್ರಾರಂಭ ಆಯಿತು ಅಂತಂದ್ರೆ ಚೈತ್ರ ಶುದ್ಧ ದಶಮಿವರೆಗೆ ಕಾರ್ತಿಕ ಉತ್ಸವ ಇರ್ತದೆ ಇಲ್ಲಿ ನಿತ್ಯ ನಿತ್ಯ.
ಕಾರ್ತಿಕೋತ್ಸವ.
ಹಾಂ, ದ ಚೈತ್ರ ಶುದ್ಧ ದಶಮಿ ದಿವಸ ಕಾರ್ತಿಕ ಸಮಾಪ್ತಿ ಆಗ್ತದೆ.
ಹಾ ಹಾ
ಅಲ್ಲಿ ತನಕ ಎಲ್ಲ ಮರುದಿವಸ ಓಕಳಿ, ಅದರ ಮರುದಿವಸ ಹಾಲೋಕಳಿ, ಇನ್ನು ಮುಂದೆ ಹುಣ್ಣಿಮೆ ಇರ್ತದೆ.
ಹಾ ಹಾ
ಅವತ್ತಿನ ದಿವಸ ಹನುಮ ಜಯಂತಿ, ಹನುಮನ್ ದೇವರ ಜನ್ಮೋತ್ಸವ ಆಗ್ತದೆ.
ಹಾ ಹನುಮಾನ್ ಜಯಂತಿ. ಹಾ ಹಾ ಹೌದೌದು.
ದೀಪಾವಳಿ ಪ್ರತಿಪದಾದ ದಿವಸ ಈ ದೇವರು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದಿವಸ.
ಇದು ಇಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥದ್ದು.
ಹಾಂ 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 ದೀಪಾವಳಿ ಪ್ರತಿಪದಾದ ದಿವಸ.
ಹಾ ದೀಪಾವಳಿ. ಹಾ ಹಾ
ಅದಕ್ಕೆ ಅವತ್ತಿನ ಆ ಸ್ಮಾರಕ ಸಲುವಾಗಿ ಅವತ್ತು ಕಾರ್ತಿಕ ಮಾಸ ಎಲ್ಲರೂ ವನಭೋ ವನಭೋಜನಕ್ಕೆ ಹೋಗ್ತೀವಿ. ಇಲ್ಲಿ ಎಕ್ಕುಂಡಿ ಹತ್ತಿಕ್ಕೆ ಒಂದು ಗ ಕೆರೆ ಅದ. ಮೊದಲು ಒಂದು ಹಳ್ಳ ಹರಿತಿತ್ತು, ಅದು ನದಿಗತೆ ಹರಿತಿತ್ತು.
ಹಾಂ ಹಾಂ ಸರ್.
ಆ ನದಿಗತೆ ಹರಿತಕ್ಕಂಥದ್ರಲ್ಲಿ ಆವಾಗ ಎಲ್ಲರೂ ಕೂಡ ಅಲ್ಲಿ ಸ್ನಾನ ಮಾಡಿ ಊಟ ಕಟ್ಕೊಂಡು ಹೋಗಿ ಅಲ್ಲಿ ವನಭೋಜನ ಮಾಡ್ಕೊಂಡು ಬರ್ತಕ್ಕ, ಕಾರ್ತಿಕ ಮಾಸ ವನಭೋಜನ ಅಂತ ಮಾಡಿದ್ರು.
ಹಾಂ ಹಾಂ ಸರ್. ಹಾಂ ಹಾಂ
ಅಲ್ಲಿ ವನಭೋಜನ ಮಾಡ್ಕೊಂಡು ಬರ್ತಕ್ಕಂಥ ಸಂಪ್ರದಾಯ ಇತ್ತು. ಈಗ ಆ ಗೌರ್ಮೆಂಟ್ ಏನು ಮಾಡಿದ, ಆ ಕೆ ಹಳ್ಳಕ್ಕೊಂದು ಕೆರೆ ಕಟ್ಟಿದ, ಕೆರೆ ಕಟ್ಟ್ಯಾರ.
ಕಾಲುವೆ. ಹಾಂ, ಕೆರೆ ಕಟ್ಟಿ.
ಕೆರೆ ಕಟ್ಟಿದ ಮೇಲೆ ಕೆರೆ ದಂಡಿ ಮೇಲೆ ಒಂದು ಮತ್ತೆ ಇಂಥದ್ದೇ ಒಂದು ಸಣ್ಣ ದೇವಸ್ಥಾನ ಮಾಡಿ ಇದೇ ರೀತಿಯಾಗಿರ್ತಕ್ಕಂಥ ಪ್ರತಿಮಾ ಪ್ರತಿಷ್ಠಾಪನೆ ಆಗ್ಯದ ಅಲ್ಲಿ. ಅಲ್ಲಿ ಒಂದು ಸ
ಅಂದ್ರೆ ತಾನೇ ಇಲ್ಲಿ ಇದು ತಾನೇ ಆಗಿದ್ದು, ಅಲ್ಲಿ ನೀವು ಮಾಡಿದ್ದು ಅಂದ್ರೆ ಜನರ.
ಹ್ಞೂ ಅಲ್ಲಿ ಅಂದ್ರೆ ಪ್ರತಿ ವರ್ಷ ಹೋಗೋ ಸಂಪ್ರದಾಯ ಅಲ್ಲಿ.
ಹಾಂ ಹಾಂ ಪ್ರೊಸೆಸ್.
ಅಲ್ಲಿ ನಾವು ಮಾಡಿದ್ದು, ಅದು ನಾವು ಇತ್ತೀಚೆಗೆ ಮಾಡಿದ್ದು.
ಹಾಂ, ಅದು ನಾವು ಮಾಡಿದ್ದು. ಹಾಂ
ಅಂದರೆ ಇದನ್ನು ನೂರಾರು ವರ್ಷ ಕೂಡ ಆಗಿಲ್ಲ ಅದು ಮಾಡಿ.
ಹಾಂ ಹಾಂ
ಅಲ್ಲಿ ಪ್ರತಿ ವರ್ಷವೂ ಎಲ್ಲ ಇಡೀ ಊರು ಜನನು ಕೂಡ ಅಲ್ಲಿ ಹೋಗಿ ನಾವು ಅಲ್ಲಿ ಒಂದು ಭೋಜನ ಮಾಡ್ಕೊಂಡು ತಿರುಗಿ ಇಲ್ಲಿ ಬರ್ತಕ್ಕಂಥದ್ದು ಬೇಡ್ತೀರಿ.
ಹಾಂ ಹಾಂ
ಅದನ್ನು ಬೇಡಿದ್ನೆಲ್ಲ ಅಗದಿ ಯಶಸ್ಸು ಮಾಡಿರ್ತಕ್ಕಂತಹ ಹನುಮಂತ ದೇವರು ಅಂತ. ಈಗ ಸಾಧಾರಣ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿ ಭಾಳ ಜನ ಬರ್ತಾರೆ ಇಲ್ಲಿ, ಭಾಳ ಬ ದೇಶ ವಿದೇಶಗಳಿಂದ ಕೂಡ ಜನ ಬರ್ತಾರೆ ಇಲ್ಲಿ.
ಹಾಂ ಸುತ್ತಮುತ್ತ.
ಹಾಂ, ಭಾಳಷ್ಟು ಜನ ಬರ್ತಾರೆ.
ಹಾಂ ಹಾಂ ಹಾಂ
ಇದೆಲ್ಲ ನಿಮಗೆ ಪೌಳಿ ಗಿೌಳಿ ನೋಡಿದ್ರೆ ಇದಕ್ಕೆ ಭಕ್ತರು ಎಷ್ಟು ಇದ್ದಾರೆ, ಎಷ್ಟು ದೇಣಿಗೆ ಕೊಟ್ಟಿರಬೇಕು, ಇದೆಲ್ಲ ಹೆಂಗೆ ಆಗಿರಬೇಕು ಅನ್ನತಕ್ಕಂಥದ್ದು ನೀವಾಗೇ ನೀವು ಊಹಿಸ್ಕೋಬೋದು.
ಹಾಂ ಹಾಂ ಹೌದು ಹೌದು, ನೋಡಿದ್ರೆ ಗೊತ್ತಾಯ್ತು ಸರ್. ನೋಡಿದ್ರೆ ಗೊತ್ತಾಯ್ತು. ಯಾಕೆ ಮಸ್ತು ಇಲ್ಲಿ ಕಲ್ಯಾಣ ಮಂಟಪ ಐತೆ ಸೈಡಿಗೆ, ಮತ್ತು ಹೋಳಿ ಮತ್ತು ನೋಡ್ಬೋದು.
ನೀರ್ದ ಗೊತ್ತಾಗ್ತದೆ. ಹಾಂ ಹಾಂ, ಅದು ಕಲ್ಯಾಣ ಮಂಟಪ ಎಲ್ಲ ನೋಡಿದ್ರೆ.
ಅಲ್ಲಿ ಹನುಮಂತರ ಕಾಲುಗಳು ಕಾಲಿನ ಕೆಳಗೆ ಒಂದು ಮೂರ್ತಿ ಐತಿ, ಅದು ಒಂದು.
ಹಾಂ, ಅಲ್ಲಿನ ತಳಗೆ ಮೂರ್ತಿ ಅಂದ್ರೆ ರಾವಣನ ಮಗನಾಗಿರ್ತಕ್ಕಂಥ ಅಕ್ಷಯ್ ಕುಮಾರ ಇವ್ರ ಬೆನ್ನು ಹತ್ತಿದ್ದ, ಅವನು ಸಂಹಾರ ಮಾಡಿರ್ತಕ್ಕಂಥದ್ದು
ಹ್ಮ್ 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 ಅವನ್ನ ಸಂಹಾರ ಮಾಡಿರುವಂತ ಒಂದು ಮೂರ್ತಿ ಅದು.
ಪ್ರತಿಮೆ. ಹಾಂ, ಪ್ರತಿಮೆ.
ಇನ್ನೊಂದು ನಾನು ಕೇಳ್ತಾ ಇದ್ದೀನಿ, ಬಹಳಷ್ಟು ಜನ ಏನ್ ಮಾಡ್ತಾರಂದ್ರ ನಡು ಊರಾಗ ಹನುಮಂತರು ಇರಬಾರ್ದು ಅಂತ ಹೇಳ್ತಾರೆ ಅರ್ಚಕ್ರೆ.
ಹಾಂ
ಅದು ಯಾಕಂತ ಕೇಳ್ತೀನಿ, ಯಾಕ ಇರಬಾರ್ದು, ಅದ್ರ ಇತಿಹಾಸ ಏನು?
ಹಾಂ ಅಂತಂದ್ರೆ ಒಂದು ಗಾದೆ ಮಾತು ಹೇಳ್ತಾರೆ, ಊರು ಸೊಕ್ಕರು ಹನುಮಪ್ಪ ಹೊಳಗ ಅಂತ. ಅವ ಬ್ರಹ್ಮಚಾರಿ, ಸಂಸಾರಿಕಲ್ಲ.
ಹಾ ಹಾ ಅದು ಹಾ ಹೌದು. ಹಾ ಹಾ
ಈ ಸಂಸಾರದ ಜಂಜಡ ಬೇಡ ಅಂತ ಊರ ಹೊರಗೆ ಇರತಕ್ಕಂಥದ್ದು.
ಓ, ಸಂಸಾರ ಜಂಜಡ ಬೇಡ ಅನ್ನಕ್ಕೆ ಊರ ಹೊರಗೆ ಇರ್ತಾನ.
ಹಾಂ, ಜಂಜಡ ಊರ ಹೊರಗೆ ಇರ್ತಕ್ಕಂಥದ್ದು.
ಹಾ
ಯಾಕಂದ್ರೆ ಊರೊಳಗೆಲ್ಲ ಸಂಸಾರಸ್ಥರೇ ಇರ್ತಕ್ಕಂಥದ್ದು.
ಸಂಸಾರಸ್ಥಾನ.
ಹಾ ಹಾ
ಈ ಸಂಸಾರಸ್ಥರೊಳಗೆ ನಾನು ಬ್ರಹ್ಮಚಾರಿ, ಆ ಸಂಸಾರ ತೊಗೊಂಡು ನನಗೇನು ಮಾಡೋದು?
ಹಾ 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 ಹಾ
ಆ ಈ ರೀತಿಯಾಗಿರ್ತದೆ. ಅದಕ್ಕೆ ಊರು ಬಿಟ್ಟು ಹೊರಗಿರ್ತಕ್ಕಂಥ ಸಂಪ್ರದಾಯ ಏನಂತಂದ್ರೆ, ಅವ್ನು ನಾನು ಬ್ರಹ್ಮಚಾರಿ.
ಇದು ಊರ ಹೊರಗೆ ಐತ್ರಿ ಮೊದಲು, ಈಗ ಊರ ಮೆರವಣಿಗೆ
ಹ್ಞೂ ಈಗ ಮೊದಲಿದು ಊರು ಹೊರಗೇನೆ ಇತ್ತು, ಈ ಕಡೆನೇ ಊರ.
ಊರೊಳಗೆ ಬಂದೈತ್ರಿ. ಹಾ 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 ಹಾ
ಆದ್ರೆ ಈಗೆಲ್ಲ ಕಡೆ ಸುತ್ತಮುತ್ತ ಬೆಳೆದು ಇದು ಹನುಮಂತ ದೇವ್ರ ನಡು ಆಗ್ಯಾರ, ನಡು ಆಗ್ಯಾರ.
ನಡುವಾಗ್ಯಾನ. ನಾನು ಅದೇ ಕೇಳ್ದೆ ಸರ್, ಯಾಕಂದ್ರ ಬಹಳಷ್ಟು ಜನ ಕೇಳ್ತೀವಲ್ಲ, ಕರೆಕ್ಟ್ ಆಗಿರುವಂತ ಎಕರೆ ಕೊಡಲ್ಲ, ಗೊತ್ತಿಲ್ಲಪ್ಪ ನಮ್ಗೆ ಹಿರಿಯರು ಹೇಳ್ತಾರ, ನಾವು ಹಂಗೆ ಹೇಳ್ಕೊತ ಬಂದ್ವಿ ಅಂತಾನೆ ಹೇಳ್ತಾರ.
ಹಾಂ ಹಾಂ ಹ್ಞೂ ಇಲ್ಲ ಇಲ್ಲ, ಅವ ಬ್ರಹ್ಮಚಾರಿ, ನನಗೆ ಸಂಸಾರದ ಜಂಜಡ ಬೇಡ, ಅದಕ್ಕೆ ನಾವು ಊರು ಹೊರಗೆ ಇರ್ಬೇಕಂತ ಹೇಳಿ ಊರು ಹೊರಗನೆ ಇರ್ತಕ್ಕಂಥದ್ದು ಇದನ್ನು.
ಅರ್ಚಕರ ಇನ್ನೊಂದು ಇಲ್ಲಿ ಸುತ್ತಮುತ್ತ ಸ್ಥಳೀಯರನ್ನ ಕೇಳಿದಾಗ ಇನ್ನೊಂದು ಇತಿಹಾಸ ಹೇಳ್ತಾರೆ ನಮ್ಗೆ.
ಹಾಂ ಹಾಂ ಹೌದು.
ಏನಪ್ಪಾ ಅಂತಂದ್ರ, ನೀವು ಮೂರ್ತಿ ಉದ್ಭವ ಆಗ್ಯದ ಅಂತಂದ್ರಲ್ಲ, ಆ ಮೂರ್ತಿ ಉದ್ಭವ ಆಗೋಕ್ಕಿಂತ ಮುಂಚೆ ಈ ಊರಿನೊಳಗೆ ಹೆಂಗ್ ಬಂದು ಸ್ಥಾಪನೆ ಆಯ್ತು ಅಂತ ಕೇಳ್ಬೋದಾ?
ಹಾಂ, ಈ ಊರಿನೊಳಗೆ ಅವಾಗಿನ ಕಾಲದೊಳಗೆ ಇದನ್ನು ಕರ್ಕೊಂಡು ಬಂದ ಮೊದಲು ಇಲ್ಲಿ ಸುತ್ತಮುತ್ತಲ ಗ್ರಾಮದವರು ನಮ್ಮ ಊರಿಗೆ ಒಯ್ಬೇಕು, ನಮ್ಮ ಊರಿಗೆ ಒಯ್ಬೇಕು ಅಂತ.
ಅದೊಂದು. ಹಾ,
ಇದು ಆವಾಗ ಇದಕ್ಕೆ ಏನಂತ ದಂಡಕಾರಣ್ಯ ಪ್ರದೇಶ ಇದು ಪ್ರದೇಶ.
ದಂಡಕಾರಣ್ಯ ಪ್ರದೇಶ.
ಇಲ್ಲಿ ಅಗಸ್ತ್ಯ ಋಷಿಗಳು ತಪಶ್ಚಾಪನೆ ಮಾಡಿದ ಸ್ಥಾಪ ಜಾಗ ಜಾಗ ಇದು.
ಹಾ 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 ತಪಸ್ಸು.
ಅಗಸ್ತ್ಯ ಋಷಿಗಳು ಇಲ್ಲಿ ಈ ಜಾಗದವರು ತಪಶ್ಚರ್ಯ ಮಾಡ್ತಕ್ಕಂಥ ಜಾಗ.
ಹ್ಮ್ ಹ್ಮ್
ಮೊದಲು ಇದ್ರ ಹಿಂದಿನ ಬಾಜು ದೇವಸ್ಥಾನ ಏನೂ ಇರ್ಲಾರ್ದಾಗ ಒಂದು ಗಿಡ ಬರೀ ಬೇವಿನ ಗಿಡ ತಡಗ ಕೂರ್ಸಿರ್ತಕ್ಕಂಥ ಹಾ ಅಲ್ಲೇ ಅಲ್ಲೇ ತಂದು ಪ್ರತಿಮಾ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದು.
ತಪಸ್ಸು ಮಾಡಿದ್ದು. ಹಾ
ಅವಾಗ ಎಲ್ಲ ಊರು ಜನ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು, ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅಂತಕ್ಕಂಥ ಸಮಯದೊಳಗೆ ಇಲ್ಲಿಗೆ ಬಂದ ಕೂಡಲೇ ಆ ತೇರಿನ ಹಾಗ ಯಾವ ಗಾಡಿ ಚಕ್ಕೊಂಡ್ ಬರ್ತಿದ್ರಲ್ಲ, ಅದ್ರ ಗಾಡಿ ಹಗ್ಗ ಹರಿದು ಬಿಡ್ತು.
ಕಡೆ ಕಡೆ
ಎಲ್ಲರೂ ಬೇಕಾ ಚಕಡಿ ಹಗ್ಗ, ಎಲ್ಲರೂ ನಾವು ಒಯ್ಬೇಕು ನೀವು ಒಯ್ಬೇಕಂತ ಎಲ್ಲ ಹಿಡಿದು ಇಲ್ಲಿ ಪ್ರಯತ್ನ, ಇಲ್ಲಿ ಯಾರ ಬೇಕಾದಷ್ಟು ಎತ್ತು ಹಚ್ಚಿ ಹಾಕಿದ್ರು ಸಹಿತ ಅದು ಕದಲಿಲ್ಲ. ಹಂಗಾರೆ ದೇವ್ರ ಇಚ್ಛೆ ಇಲ್ಲೇ ಅದ ಅಂತ ಹೇಳಿ ಇಲ್ಲೇ ಪ್ರತಿಷ್ಠಾಪನೆ.
ಅಂದ್ರೆ ಇಲ್ಲಿ ಬಂದ ಬಳಕೆ ಎತ್ತಚ್ಚಿ ಕಟ್ಟಿದ್ರು, ಮತ್ತೆ ಅಲ್ಲಿದ್ದಾಗಲ್ಲ.
ಅಲ್ಲಿದನೇ ಅಲ್ಲಿ ಎಲ್ಲಿ ಪ್ರತಿಮಾ ಹುಟ್ಟಿತ್ತು. ಈಗ ಇಲ್ಲಿ ಪಾಯಗೊಂಡವ್ರು ಅಂತ ಇದ್ದಾರೆ ಬಬಲೇಶ್ವರದಾಗ, ಅವ್ರದ್ದೊಂದು ಜಮೀನು ಅದ, ಆ ಜಮೀನದೊಳಗೆ ಸಿಕ್ಕಂತಕ್ಕಂಥ
ಹ್ಮ್ ಹ್ಮ್
ಜಮೀನದೊಳಗೆ
ಪ್ರಾಣದೇವರು ಇವರು.
ಹ್ಮ್
ಅಲ್ಲಿದನ ಎಳ್ಕೊಂಡು ಬಂದಿದ್ದು. ಬಬಲೇಶ್ವರದವ್ರು ತಾವು ಒಯ್ಬೇಕನ್ನೋರು, ಎಕ್ಕುಂಡಿಯವ್ರು ತಾವು ಒಯ್ಬೇಕನ್ನೋರು, ಹಲಗಣಿಯವ್ರು ಇಲ್ಲಿ ತರ್ಬೇಕನ್ನೋರು.
ಹ್ಮ್
ಹಲಗಣಿ ಇಲ್ಲಿ ಇದ್ದಿದ್ದಿಲ್ಲ ಅವಾಗ, ಇಲ್ಲಿ ಬೇರೆ ಒಂದು ಜಾಗದಾಗಿತ್ತು.
ಹ್ಮ್
ಇವತ್ತಿಗೂ ಕೂಡ ಅಲ್ಲೇ ಗಳೆ ಗಳೆ ಹೊಡೆದ್ರೆ ಅಲ್ಲಿ ಭಾಂಡೆ ಗಿಂಡೆ ಸಿಗ್ತಾವೆ ಇನ್ನೂವರೆಗೂ ಸಹಿತ. ಹಾ, ಹನುಮಂತ ದೇವ್ರು ಬಂದ ಮೇಲೆ ಎಲ್ಲರೂ ಬಂದು ಇಲ್ಲಿ ಊರ ಊರ ಮಾಡ್ಕೊಂಡಿದ್ದರು.
ಇನ್ನಾದ್ರೂ ಸಿಗ್ತಾವ.
ಹ್ಮ್ ಇದು ಈ ಊರಿಗೆ ಮೊದಲು ಹಾಳೂರು ಅಂತ ಹೆಸರಿತ್ತು, ಹಾಳೂರು ಅಂತ ಹೆಸರಿತ್ತು.
ಓ, ಹಾಳೂರು.
ಹನುಮಂತ ದೇವ್ರು ಬಂದ ಮೇಲೆ ಹಲಗಣಿ. ಹಲ ಅಂದ್ರೆ ನೇಗಿಲು, ಗಣಿ ಅಂದ್ರೆ ತುದಿ, ನೇಗಿಲು ತುದಿಗೆ ಸಿಕ್ಕು ಎದ್ದು ಪ್ರತಕ್ಕಂಥ ಪ್ರಾಣದೇವರು ಅಂತೇಳಿ ಇದಕ್ಕೆ ಹಲಗಣಿ ಅಂತ ಹೆಸರು.
ಹಾ ಹಾ ಓಹೋ, ಹಲಗಣೇಶ್ವರ. ಈ ಹನುಮಾನ್ ದೇವ್ರು ಬಂದು ನೆನೆಸಿದ ಬಳಕ ಹಣಗ ಹಲಗಣೇಶ್ವರ ಹಲಗಣಿ.
ಹಲಗಣಿ ಹಲಗಣಿ ಅಂತ ಆಯ್ತು. ಹಾ
ಅಷ್ಟೊಂದು ವ್ಯತ್ಯಾಸ ಉಂಟು ಸರ್.
ಹಾ
ಮತ್ತೆ ಇಲ್ಲಿ ಏನಾದ್ರು ಪವಾಡ ಏನಾದ್ರು ಭಕ್ತರು ಬಂದ್ರು ಯಾವ್ದಾದ್ರು ಒಂದು ಹೇಳ್ತೀರ ನಮ್ಮ ವ್ಯೂವರ್ಸ್ಗೆ, ನಮ್ಮ ಭಕ್ತ ನಮ್ಮ ಭಕ್ತರು?
ಸಾಕಷ್ಟು ಪವಾಡವ. ಹಾಂ ಸಾಕಷ್ಟು ಪವಾಡ ಅಂತಂದ್ರೆ ಇಲ್ಲೇ ಇನ್ನೊಂದು ಹೇಳ್ಬೇಕಂತಂದ್ರೆ, ಇಲ್ಲಿ ಬರೀ ನೀವು ಪ್ರಸಾದ ಹಚ್ಚಿಕೊಂಡಿದ್ರೆ ಎಷ್ಟೋ ಎಷ್ಟೋ ಜನಕ್ಕೆ ಆರಾಮಾಗ್ಯದ, ಎಷ್ಟೋ ಜನರಿಗೆ ಮಕ್ಕಳಾಗ್ಲಾರ್ದವ್ ಮಕ್ಕಳಾಗ್ಯಾವ, ಮದುವೆ ಆಗ್ಲಾರ್ದವ್ರು ಮದುವೆ ಆಗ್ಯದ.
ಹಾ
ಏನು ಸಾ ಇಷ್ಟು ಇಂಥ ಪ್ರವಾಡ ಪವಾಡ ಅಂತ ಏನು ಇಲ್ಲೇ ಇಲ್ಲ. ಅದು ಹೇಳಿದ್ರೆ ಅಥೋನಾಥ್ ಪವಾಡವ. ಇಲ್ಲೇ ಇವ್ರ ಮನೆಯೊಳಗೆ ಈ ಬಂಗಾರಪ್ಪ ಗೌಡ್ರು ಇದ್ದಾರೆ, ಇವ್ರದ್ದೊಂದು ನೈವೇದ್ಯ ಇಲ್ಲಿ ರಾಮನವಮಿ ದಿವಸ ಮಾಡ್ತಾರೆ ಅವ್ರು.
ಹ್ಮ್ ಹಾ ಹಾ
ರಾಮನವಮಿ ದಿವಸ ಮಾಡ್ತಕ್ಕಂಥ ಸಮಯದೊಳಗೆ ಇವರ ಅಜ್ಜ ಏನು ಮಾಡಿದ್ರು, ಇವರ ಅಜ್ಜನ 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 ತಂದೆ ಅ ಮುತ್ತಜ್ಜ ಅವ್ರು ಏನು ಮಾಡಿದ್ರು, ಏ ಏನಪ್ಪ ಹನುಮಾನ್ ದೇವ್ರಿಗೆ ಯಾಕೆ ಮಾಡ್ಬೇಕು ನಾವು ಅಂತ ಬಿಟ್ಬಿಟ್ರು.
ಆ ಮುತ್ತಜ್ಜ. ಹಾ ಹಾ ಹಾ
ಬಿಟ್ಟು ಕೂಡಲೇ ಅವತ್ತಿನ ದಿವಸನೇ ಅವ್ರ ಮಗ ತೆಂಗಿನ ಗಿಡ ಏರಿ ಕಾರ್ ಮುರ್ಕೊಂಡ್ಬಿಟ್ಟ.
ಹಾ
ಅವತ್ತಿನಿಂದ ನನಗೆ ಪಶ್ಚಾತ್ತಾಪ ಅಂತಂದು ಅವತ್ತಿಂದ ಮಾಡ್ಲಿಕ್ಕತ್ತಾರ. ಅದ್ರ ಸಂಬಂಧ ಒಂದು ಹೊಲನೇ ಇಟ್ಟಾರ ಅವ್ರು.
ಹ್ಞೂ ಒಂದು ಹೊಲನ.
ಹಾ ಹಾ ಹಾ
ಹ್ಮ್ ವಂಶ ಪರಂಪರ ನಡೀಲಿ ಅಂತೇಳಿ ಒಂದು ಹೊಲನೇ ಇಟ್ಬಿಟ್ಟಾರ ಅವ್ರು.
ಪ್ರಸಾದ
ಹೊಲನೇ ಐತ್ರಿ.
ಹಾಂ, ಪ್ರಸಾದ ವರ್ಷಕ್ಕೊಂದು ಪ್ರಸಾದ ಅಲ್ಲಿ ರಾಮನವಮಿ ದಿವಸ ಅವ್ರದ್ದು ಆಗ್ತದೆ.
ವರ್ಷಕ್ಕೊಂದು ಪ್ರಸಾದ.
ಹಾ
ಏನು ಅಲ್ಲಿಂದ ಎಷ್ಟೋ ಜನ ಇದನ್ನ ಬೇಡ್ಕೊಂಡು ಅವ್ರು ಪಾದರಕ್ಷೆಗಳನ್ನು ಮಾಡಿಸ್ತಾರೆ.
ಹಾ ಸರ್, ಅದು ಪಾದರಕ್ಷೆಗಳು ಸ್ವಲ್ಪ ಹೇಳ್ರಿ.
ಹಾಂ, ಪಾದರಕ್ಷೆಗಳನ್ನು ಮಾಡಿಸ್ತಾರೆ. ಆ ಪಾದರಕ್ಷೆ ಮಾಡಿಸ್ಬೇಕಾದ್ರೆ ಈ ಮೊದಲಿನ ಕ ಅಂದ್ರೆ ನಾನು ನನಗೀಗ ಎಪ್ಪತ್ತೈದು ವರ್ಷ.
ಎಪ್ಪತ್ತೈದು ವರ್ಷ ನಿಮ್ಗೆ ರೀ?
ಹ್ಞೂ
ಹಾಂ, ನನಗೆ ಎಪ್ಪತ್ತೈದು ವರ್ಷ. ನನ್ನ ಆಯುಷ್ಯದೊಳಗೆ ಮೂರು ಸಲ ಮಾಡಿದ್ ನೋಡಿ ನಾವು ಒಟ್ಟ ಇದನ್ನು.
ಮೂರು.
ಹಾ
ಆ ಒಮ್ಮೆ ಮಾಡಿಸ್ಬೇಕು ಅಂತಂದ್ರೆ ಒಮ್ಮೆ ನಲ್ವತ್ತು ಸಾವಿರ ಖರ್ಚು ಬಂದದ್ದು, ಒಮ್ಮೆ ಅರವತ್ತು ಸಾವಿರ ಖರ್ಚು ಬಂದ, ಒಮ್ಮೆ ಎಪ್ಪತ್ತು ಸಾವಿರ ಖರ್ಚು ಬಂದದ್ದು. ಇವತ್ತು ಮಾಡಿಸ್ಬೇಕಂದ್ರೆ ಒಂದು ಲಕ್ಷ ಬರ್ಬೋದು ಅಂತ ನನ್ನ ಅಂದಾಜು.
ಆ ಒಂದು
ಪೂರ್ತಿ ಮಡಿಲ್.
ಹಾಂ ಹೌದು,
ಪಾದರಕ್ಷೆ
ಹಾಂ.
ಪಾದರಕ್ಷೆ ಮಾಡಿಸ್ಬೇಕಂತಂದ್ರೆ ಅಷ್ಟು ವಿಶೇಷತೆ ಅಂತಂದ್ರೆ ಐದೂರು ಜನರ ಕೂಡಿ ಮಾಡ್ತಾರೆ ಇಲ್ಲಿ.
ಮಾಡಿದ್ರಿ ಅಷ್ಟು ವಿಶೇಷತೆ ಈಗ ಏನೈತ್ರಿ ಸರ್ ಅದ್ರ?
ಹ್ಞೂ
ಹಾ
ಐದೂರು ಜನ ಕೂಡಿ ಮಾಡ್ತಾರೆ. ಅವ್ರು ಹೆಂಗೆ ಮಾಡ್ತಾರೆ ಅಂತಂದ್ರೆ ಒದ್ದಿ ಅರಿವಿ ಉಟ್ಕೊಂಡು ಮಾಡ್ತಾರೆ ಅವರು.
ಹ್ಞೂ ಹಸಿ ಅರಿವಿ
ಹಸಿರು.
ಹಸಿ ಅರಿವಿ ಉಟ್ಕೊಂಡು ಮಾಡ್ತಾರೆ.
ಮಡಿಲೆ ಮಡಿಲೆ ಮಾಡಿ.
ಅರಿವಿ ಒಣಗಿ ಮಡಿಲೆ ಅರಿವಿ ಒಣಗಿತು ಅಂದ್ರೆ ಮತ್ತೊಮ್ಮೆ ಸ್ನಾನ ಮಾಡಿ ಬರ್ಬೇಕು.
ಹಾ ಹಾ ರೀ.
ಅವ್ರು ಅದು ಮುಗಿಯೋ ತನಕ ಹೆಣ್ಮಕ್ಳ ಕೈಯಿಂದ ಊಟ ಮಾಡಂಗಿಲ್ಲ.
ಊಟ ಮಾಡಂಗಿಲ್ಲ.
ಅದು ಮುಗಿಯೋ ತನಕ ಹೆಣ್ಮಕ್ಳಿಗೆ ಊಟ
ಹಾಂ.
ಹೆಣ್ಮಕ್ಳ ಕೈಯಿಂದ ಊಟ ಮಾಡಂಗಿಲ್ಲ, ತಾವು ಸ್ವಂತ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು.
ಮಾಡಂಗಿಲ್ಲ.
ಊರೊಳಗೆ ಇರಂಗಿಲ್ಲ, ಊರು ಹೊರಗಿದ್ದ ಅದನ್ನ ತಯಾರು ಮಾಡ್ತಾರೆ.
ಮೈ ಮೈಲಿಗೆ ಮಡಿಗೆ ಯಾವ ನಡೆಯಂಗಿಲ್ಲ.
ನಡೆಯಂಗಿಲ್ಲ,
ನಡೆಯಂಗಿಲ್ಲ.
ಅಂದ್ರೆ ಟೋಟಲ್ ಐದೂರು ಜನ ಎಲ್ಲರೂ.
ಹ್ಞೂ.
ಎಲ್ಲ ಕೂಡಿ ಮಾಡ್ತಾರೆ.
ಹಾ ಹಾ ಹಾ
ಹ್ಞೂ ಅವು ವರ್ಷಕ್ಕೊಮ್ಮೆ ಸವಿದು ಬಿಡ್ತಾವೆ.
ಹಿಂಗಾಗಿ ವರ್ಷ ಸಮೇತಾರ ವರ್ಷ ಸಮೇತ
ತಾವೇ
ಸವಿದು ಮತ್ತೆ ಯಾರಿಗೋ ಪ ಪ್ರ ಸ್ವಪ್ನ ಆಗ್ತದ ನನಗೆ ಬೇಕು ಅಂತ ಹೇಳಿ ಅವಾಗ ಅವ್ರು ಮತ್ತೆ ಮಾಡಿಸ್ತಾರೆ.
ಅವು ಮಾಡಿಸ್ಕೊಡ್ತಾರೆ, ಅವ್ರು ಮಾಡಿಸ್ತಾರೆ.
ಅದೇನು ಹಾಂ
ಅವು ಸವಿತವ್ರಿ ತಾನೇ ಅಲ್ಲಿ
ಸಮೇತ. ಹಾಂ, ಅಲ್ಲೇ ಇಟ್ಟರೆ
ಸವಿತಾವ ಸವಿತಾವ ಆ ಇಟ್ಟಲ್ಲೇ
ಇಟ್ಟಲ್ಲೇ ಸವಿ.
ಹನುಮಪ್ಪ ಅಡ್ಡಾಡ್ತಾನ ಸಂಚಾರಿ ಅನ್ನೋದೊಂದು ಮೂಲ ಗೊತ್ತಾಗೋದು.
ಅಡ್ಡಾಡ್ತಾನ ಅಂತ ಸ ಹಾಂ
ಹಾ ಹಾ
ತಳಗ ನೆಗ್ಗಿನ ಮುಳ್ಳುದೆಲ್ಲ ಇರತ್ತಾರ ಅವ್ರು.
ಹ್ಞೂ ಹಾಂ ಅದಕ್ಕೆ ಮುಳ್ಳುಗಳು ಎಲ್ಲ ಹತ್ತಿರ್ತಾವೆ
ಎಲ್ಲ ಇರ್ತಾವ್ರಿ.
ಹತ್ತಿರ್ತವ್ರಿ ಅದಕ್ಕ.
ಹಾ ಹತ್ತಿರ್ತಾರ.
ಹತ್ತಿರ್ತಾವೆ.
ಪಾದ ಹೋಗತ್ತಾನ್ರಿ ವರ್ಷಕ್ಕೊಮ್ಮೆ ತಿರುಪತಿ ಹೋಗ್ತಾನ್ರಿ.
ಹಾಂ
ಇಲ್ಲಿ ಗಚ್ಚಿನ ಕಟ್ಟಿಗೆ ಎಲ್ಲ ಸಂಚಾರಿ ಐತಾರ.
ಹಾ
ಈ ಥರ.
ಅದ ಒಂದಾಗ ಮೂಲ ನೋಡಿ ಗೊತ್ತಾಗೋದು.
ಅರ್ಚಕರು ಇನ್ನೊಂದು ತಪ್ಪು ತಿಳ್ಕೊಬೇಡ್ರಿ, ಈ ಒಂದು ಊರಲ್ಲಿ ಮುಸ್ಲಿಮ್ರಿದ್ರೆ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಆಗ್ತದ ತಂದ್ರು ನಂಗೆ ಇಲ್ಲಿ ಸ್ಥಳೀಯರಿದ್ರ ಅದು ಅದನ್ನ ಕೇಳೋದು ತಪ್ಪು ತಿಳ್ಕೊಬೇಡ್ರಿ.
ಹ್ಞೂ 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 ಹೌದು ಹೌದು. ಇಲ್ಲ
ಹೌದು ಇಲ್ಲ ಇಲ್ಲ
ಅಂದ್ರೆ ಅಂದ್ರೆ ನಾನು
ಏನಿಲ್ಲ ಏನಿಲ್ಲ ಇಲ್ಲ ಮುಸ್ಲಿಮ್ರು ಬಂದಾರ ಇಲ್ಲ ಅಂತಿಲ್ಲ,
ಹಾ
ಹಾ ಇಲ್ಲ
ಆದ್ರೆ ಅವ್ರು ಯಾರು ಪ್ರಪಂಚ ಮಾಡ್ಕೊಂಡು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹಾ
ಸಂಸಾರಿಕರ ಆಗೇ ಇಲ್ಲ.
ಒಬ್ಬ ಇಲ್ಲಿ ಬಂದಿದ್ದ, ಅವ ಮಮದಾಪುರದವ,
ಹಾ ರೀ
ಹ್ಮ್
ಇಲ್ಲೇ ಊರ ಹೊರಗೆ ಮನೆ ಮಾಡ್ಕೊಂಡು ಎಷ್ಟೋ ದಿವ್ಸ ಇದ್ದ.
ಹಾ ರೀ ಸರ್.
ಮಾಡದ ಮುಂದೆ ಅವ ಅವನ ಅವ ಅವನ ಮಗ ಅದು ಬಂದರು, ಇಲ್ಲಿದ್ರು, ಹೊಲ ತಗೊಂಡ ಮನೆ ತಗೊಂಡ ಎಲ್ಲ ಮಾಡಿದ. ಅವ ಅವನ ಮಗ ಮೂರು ಮದುವೆ ಮಾಡಿದ, ಮೂ ಎಲ್ಲರೂ ಹಾವು ಕಡ್ದೆ ಸತ್ರು.
ಹಾ
ಹ್ಮ್
ಹಾ
ಅದಕ್ಕೆ ಮನೆ ಹೊಲ ಕೂಡ ಮಾರ್ಕೊಂಡು ಹೋಗಿಬಿಟ್ಟವ.
ಹೌದು, ಯಾರು ಇಲ್ಲಿ
ಅಲ್ಲಿ ಯಾರೂ ಇಲ್ಲ.
ಬ್ಯಾಡ ತಂದ್ರು.
ಪ್ರಪಂಚ ಇದು ಮಾಡಿಲ್ಲ ಸರ್.
ಅಲ್ಲಿಂದ ಇಲ್ಲಿ ನದಾಫ್ ಅಂತ ಹೇಳಿ ಒಬ್ರು ಬಂದಿದ್ರು.
ಹಾ ಹಾ ಸರ್.
ಅವ್ರು ಇಲ್ಲೆಲ್ಲ ಆಶ್ರಯ ಯೋಜನಾದಾಗ ಮನೆ ತಗೊಂಡು ಇಲ್ಲ ಬಳಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿ ಎಷ್ಟೋ ಜನ ಇದ್ರು.
ಹ್ಮ್ ಹೌದ ಹ್ಮ್
ಐದಾರು ಮಂದಿ ಗಂಡಸು ಮಕ್ಕಳು ಇದ್ರು ಸಹಿತ ಎಲ್ಲರೂ ದಿಕ್ಕಾಪಾಲಾಗಿ ಒಬ್ರು ಉಳಿಲಿಲ್ಲ, ಎಲ್ಲರೂ
ಹ್ಮ್
ಹಾ
ಹೋಗಿಬಿಟ್ರು. ಹಿಂಗಾಗಿ ಇಲ್ಲಿ ಮುಸ್ಲಿಮ್ರ ಸಂಖ್ಯೆನೇ ಇಲ್ಲ. ಮತ್ತೆ ಯಾರೋ ಮುಸ್ಲಿಮರು ಬಂದರು ಇಲ್ಲಿ ವಸತಿ ಮಾಡಂಗಿಲ್ಲ. ಮತ್ತೆ ಈ ಕೆಲಸಕ್ಕೆ ಕೆಲಸಕ್ಕೆ ಮುಸ್ಲಿಮರು ಬಂದ್ರು ಕೂಡ ಅಲ್ಲಿ ನಮಾಜ್ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಮಸೂತಿ ಅದ, ಹಿಂದೂಗಳೇ
ಹಾ
ಹ್ಮ್ ಮಸೂತಿ ಇಲ್ಲೇ
ಮಾಡ್ತೀವಿ ನಮ್
ಹಾ ಹೌದು ಹೌದು
ಬಾಜುನಾರ ಅದ.
ಹಿಂದೂಗಳೇ ಇದೇ ಮಸೂತಿ.
ಹೇಳಿದ್ರು ಮೊಹರಂ ಎಲ್ಲ ಮಾಡಿ ಬರ್ತಾ ನಾವು
ಹಾ
ಹಾ, ಮೊಹರಂ ಮಾಡ್ತಾರ, ಹಿಂದೂಗಳೇ ಮಾಡ್ತಾರ,
ಹಿಂದೂಗಳು.
ಎಲ್ಲ ಹಿಂದೂಗಳ ಜಾತ್ರೆ ಮಾಡ್ತಾರ ಇಲ್ಲಿ.
ಹಿಂದೂನೇ ಮಾಡ್ತಾರೆ ಇಲ್ಲಿ, ಎಲ್ಲರೂ ಹಿಂದೂಗಳೇ ಮಾಡ್ತಾರ.
ಹ್ಮ್
ಅದ್ರ ಒಬ್ಬ ಮುಸ್ಲಿಮನ್ನು ಕರೆಸಿರ್ತಾರೆ ಪಗಾರ ಕೊಟ್ಟು ಈ
ಹ್ಮ್ ಸೋಮ್ ಅದ
ಹ್ಮ್
ಮೂರು ದಿವ್ಸದ ಪೂರ್ತಕ,
ಸೋಮ್ರಿ
ಹಾ
ಮೂರು ದಿವ್ಸದ ಪೂರ್ತಿ ಕರೆಸಿರ್ತಾರೆ. ಅವ ಮೂರು ದಿವ್ಸ ಬಿಟ್ಟು ಅಂದ್ರೆ ಮತ್ತೆ ಹೋಗಿಬಿಡ್ತಾನ ಅವ, ಇಲ್ಲಿ ಇರಂಗೇ ಇಲ್ಲ.
ಇಲ್ಲಿ ಯಾರು ಇರಲ್ಲ,
ಹಿಂಗೆಲ್ಲ ಹಿಂದೂಗಳೇ ಇದನ್ನ ಉತ್ಸವ ಮಾಡ್ತಾರೆ. ಆ ಜಾತ್ರೆ ಆಗ್ತದೆ, ಅದ್ರ ಕಟ್ಟಾಗಿಬಿಡ್ತು.
ಇಲ್ಲಿ ಬಂದು ಕಟ್ಟಾಗ.
ಇದೇ ಜಾಗಕ್ಕನ್ನ
ಇದೇ ಜಾಗಕ್ಕ ಇಲ್ಲೇ.
ಹಾ ಹಾ ಹಾ
ಅಲ್ಲೇ ಸ್ಥಾಪನೆ ಮಾಡಿದ್ರು. ಇನ್ನೂವರೆಗೂ ಆ ಪಾಯಗೊಂಡವ್ರು ಆ ಹೊಲ ದೇವ್ರ ಎಣ್ಣೆ ಹೊಲ ಅಂತ ಅಲ್ಲೇ ಬಿಟ್ಟಾರ ಅವರು.
ಹ್ಮ್
ಈ ದೇವ್ರ ನಂದಾದೀಪಕ್ಕೆ ಕೊಟ್ಟಾರ ಅವ್ರ ಹೊಲ.
ಆ ಹೊಲ ಅಷ್ಟು.
ಹೌದು ಹೌದು ಹಾಂ.
ಹಾ ಅಂದ್ರೆ ಇದ್ರ ಮೂಲ ಸ್ಥಾನ ಅಲ್ಲಿ ಹೋದ್ರೆ ನಮ್ಗೆ ಸಿಗ್ತೈತೆ ಅದ್ರ.
ಅಲ್ಲೇ ಏನು ನಾನು ಹೋಗಿಲ್ಲ ಇನ್ನೂವರೆಗೂ.
ಹಾ
ನನಗೆ ಎಪ್ಪತ್ತೈದು ವರ್ಷ, ಅವ್ರಿಗೂ ರಗಡ್ ಸಲ ಬರ್ತಾರೆ.
ಹಾ ಹಾ
ಬಂದ್ರೂ ನಾವು ಹೋಗ್ಬೇಕಂತ ವಿಚಾರ ಮಾಡಿವಿ, ಏನಿಲ್ಲ. ಅವ್ರ ಮನ್ಯಾಗ ಏನ್ರಿ ಲಿಪಿ ಗಿಪಿ ಅಥವಾ ಲೇಖಿ ಏನ್ರಿ ಅವ ಏನಂತಂದ್ರೆ ಅವ್ರ ಮನೆಗೆ ಏನು ಸಿಕ್ಕಿಲ್ಲ. ಇನ್ನು ಆ ಜಾಗಕ್ಕೆ ಹೋಗ್ಬೇಕು ಅವ್ರು ಎಣ್ಣೆ ಹೊಲ ಅಂತಾರೆ. ಅಲ್ಲಿ ಪ್ರತಿ ವರ್ಷನೂ ಅವ್ರು ತಮ್ಮ ರಾಶಿ ಗೀಶಿ ಮಾಡಿದ್ರಂದ್ರೆ ಆ ಹನುಮಪ್ಪ ಜಾಗಕ್ಕೆ ಒಂದಿಷ್ಟು ಕಲ್ಲು ಇಟ್ಟಾರ. ಅಲ್ಲಿ ಹೋಗಿ ಆ ರಾಶಿದೆಲ್ಲ ಹಾಕಿ ರಾಶಿ ಮಾಡ್ಕೊಂಡ್ ಬರ್ತಾರೆ ಅವ್ರು.
ಹಾ ಬಟ್ ಇದು ಪಾಂಜರ ಕಾಲದ ತಲಕ್ಕೆ ಏನು ಲಿಪಿಯತ್ ಏನು ಸಿಕ್ಕಿಲ್ಲ,
ಏನು ಸಿಕ್ಕಿಲ್ಲ ಇನ್ನುವರೆಗೂ, ಅದ್ರ ಸರಿಯಾಗಿ ಏನು ಮಾಹಿತಿ ಸರಿಯಾಗಿ ಸಿಕ್ಕಿಲ್ಲ.
ಮಾಹಿತಿ ಇಲ್ಲ. ಆದ್ರೆ ಬಾಯಿ ಮಾತಿನಿಂದ ಬಂದಿರ್ ಬಾಯಿ ಮಾತಿನ
ಆದ್ರೆ ಹಾಂ ಬಾಯ ಮಾತಿನಿಂದ, ಯಾಕಂದ್ರೆ ಊರ ಅಲ್ಲಿತ್ತು, ಇಲ್ಲಿ ಕಿತ್ಕೊಂಡು ಬಂದು ಹೊತ್ನ್ಯಾಗ ಅದೇನು ಸಿಕ್ಕಿಲ್ಲ ಒಂದನೇದ್ದು.
ಹಾ ಹಾ ಹಾ
ಆದರೆ ಈ ಗೆಜೆಟೇರಿಯನ್ ಅದು ಎಲ್ಲ ನಾವು ಹುಡುಕಿ ಹುಡುಕಾಡಿಸಿದ್ವಿ, ಅದು ಏನ್ರಿ ಸಿಗ್ತದೇನು ಅಂತ, ಅದ್ರಾಗ ಸಿಗ್ಲಿಲ್ಲ.
ಹಾ ಹಾ ರೀ. ಹಾ ಹಾ
ಅವಾಗ ಗೆಜೆಟೇರಿಯನ್ದಾಗ ಹಲಗಣಿ ಅಂತ ಊರನೇ ಇಲ್ಲ. ಯಾಕೆ ಮೊದಲಿದ್ದದ್ದು ಅಲ್ಲೇ, ಹಿಂದಾಗಡೆ ಆದದ್ದೇ ಇಲ್ಲ.
ಓಹೋ ಹಡಗಲಿ ಐತಿ, ಹಡಗಲಿ ಐತ್ರಿ.
ಹಾಂ, ಹಡಗಲಿ ಅದ, ಹಲಗಲಿ ಅದ.
ಹ್ಮ್ ಹಾ ಹಾ ರೀ.
ಹಾಂ
ಭಾಳ ಅದ್ಭುತವಾದಂಥ ಮಾಹಿತಿ ಕೊಟ್ರಿ, ಭಾಳಷ್ಟು ನಮ್ಗೆ ಇದನ್ನ
ನಮಸ್ಕಾರ.
ಹ್ಞೂ
ಮಾಡಿದ್ರಿ. ಶಿವಾಯ.
ನೀವು ನಿಮ್ಮ ಮನುಷ್ಯನಾಗ ಇದ್ದದ್ದು ಏನು ಬೇಕಾದ್
ನಿಮ್ದು
ಹ್ಮ್
ಕೇಳ್ಕೊಂಡು ಹೋಗ್ರಿ.
ಹಾ ಇಲ್ಲಿ ಕೇಳ್ಕೊತೀರಿ ಕೇಳ್ಕೊತೀರಿ ನಮಗೆ ಎಲ್ಲರೂ ಒಳ್ಳೇದ್ ಮಾಡ್ತಾರೆ ಸಾಕು, ನಮ್ಗೆ ಸಾಕು, ನಾವು ಒಳ್ಳೇದಿದ್ದಂಗೆ.
ಹಾ, ಕೇಳ್ಕೊಂಡು ಹೋಗ್ರಿ. ಅದು ಭಾಳ ಒಳ್ಳೇದ್ ಮಾಡ್ತಾರೆ. ಪಂಡಿತ್ ಇದ್ದೀನಿ ಅಂತ ಪಟ್ಟ ಬಿಡ್ಕೊಂಡು ಹೋಗಂಗಿಲ್ಲ ಅವ.
ಹಾ ಹಾ ಹಾ
ಆದ್ರ ತನ್ನ ಕೃತಿಯಿಂದನೇ ತಾ ಏನಿದ್ದಾನ ಅನ್ನೋದು ತೋರಿಸ್ತಾನಂತ ಹೇಳ್ತೀನಿ ಅವ್ರಿಗೆ.
ತಾನಾಗೆ ಇದು ಬರ್ತದ.
ತಾನಾಗೆ ತೋರಿಸ್ತಾನ, ತನ್ನ ಮಹಿಮಾ ಏನದ ಅದರಿಂದನೇ ಆ ಪ್ರಸಿದ್ಧಿಗೆ ಬರ್ತೀನಿ ಹೊರತಾಗಿ ಇನ್ನೊಬ್ರು ಬಂದು ನೀವು ಪ್ರಸಿದ್ಧಿ ಇದ್ದಾನ ಪ್ರಸಿದ್ಧಿ ಬರದು ಹೋಗುದು ಇದು ಕಾರಣ ಇಲ್ಲ ಅಂತ.
ಹಾ ಏ ಅಡ್ವರ್ಟೈಸ್ಮೆಂಟ್ ಇಲ್ಲ,
ಇಲ್ಲ, ಅಡ್ವರ್ಟೈಸ್ಮೆಂಟ್ ಇಲ್ಲ.
ಹ್ಮ್ ಯಾವ್ದು ಇಲ್ಲ.
ಅವ ಕರ್ಸೋಬೇಕಂದ್ರೆ ಹೆಂಗಾದ್ರ ಕರ್ಸ್ಕೊಂಡ್ ಹೆಂಗಾದ್ರ ಇದು ಮಾಡ್ತಾನ.
ಹೆಂಗಾದ್ರೆ ಕರೆಸ್ಕೋತಾನ, ತನ್ನ ಮಹಿಮಾ ತೋರಿಸ್ತಾನ.
ಹೌದೌದು
ಅದರಿಂದನೇ ನಿಮ್ಮಿಂದ ಇನ್ನೊಬ್ರು ಇನ್ನೊಬ್ರು ಮತ್ತೊಬ್ರು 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 ಹಿಂಗೆಲ್ಲ ಜನ ಬರ್ತಾರೆ.
ಹೌದೌದು.
ಭಕ್ತರಿಗೆ ಇದನ್ನ ಮಾಡಿ ಕೊಡಾತಿಲ್ಲ ಯಾವಾಗ ಹೇಳಂಗಿಲ್ಲ ಯಾರು ಹೇಳಂಗಿಲ್ಲ.
ಇವತ್ ನಾನ್ ಬರೋದ್ನು ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ನಾ ಬಂದಿದ್ದಕ್ಕೆ ಬ್ಯಾರೇನೆ, ಬಟ್ ಇಲ್ಲಿ ವಿಡಿಯೋ ಆಗ್ತಿರೋದೇ ಬೇರೆನೆ. ಹೇಳ್ಬೇಕಂದ್ರೆ ನಿಜ ಹೇಳ್ತಿದ್ದೆ ನಾನು, ನಾ ಇಟ್ಕೊಂಡ್ ಬಂದಿರೋ ಪ್ಲಾನೇ ಬೇರೆ, ಬಟ್ ಆ ಕೆಲಸ ಆಗಿಲ್ಲ ಆಗಿಲ್ಲ ನಾನು ಇದ್ದಿದ್ದಂಗೆ ಹೇಳ್ತೀನಿ. ಬಟ್ ಇಲ್ಲಿ ಬಂದು ಶನಿವಾರ ದಿನ ಈ ವಿಡಿಯೋ ಮಾಡೋದಂತಂದ್ರೆ ನಾನ್ ಬಾಳ್ ಪುಣ್ಯ <laughs> ಪಡ್ಕೊಂಡಿನ ಅಂತ ಅನ್ಸಕತ್ತೈತಿ ನನಗೆ. ಸ್ನೇಹಿತರೆ, ಅರ್ಚಕರು ಹೇಳಿರುವಂತ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಎಳಿ ಎಳೆಯಾಗಿ ಹೇಳಿದ್ರು ನಮ್ಮ ಹನುಮನ್ ದೇವರೊಂದು ಮೂರ್ತಿಯ ಪ್ರತಿಯೊಂದು ಚಿಹ್ನೆ, ಪ್ರತಿಯೊಂದು ಭಾಗದ ಇತಿಹಾಸವನ್ನು ನಾ ಆ ಅರ್ಚಕರು ಹೇಳಿದ್ರ ಸ್ನೇಹಿತರೆ. ಬಹಳಷ್ಟು ಜನ ಗೊತ್ತೇ ಇದ್ದಿದ್ದಿಲ್ಲ, ಆದ್ರೆ ನನ್ಗೆ ಇಲ್ಲಿ ಬಂದ್ಬೇಕಾ ಅದನ್ನ ಬಹಳಷ್ಟು ನಾನು ತಿಳ್ಕೊಂಡ, ನೀವು ತಿಳ್ಕೊಂಡ್ರೆ ಅಂತ ಅನ್ಕೊಂಡಿನಿ. ಈ ಒಂದು ವಿಡಿಯೋ ಕ್ರೆಡಿಟ್ ಯಾರಿಗೆ ಸಲ್ಬೇಕಂದ್ರೆ ಇಲ್ಲಿರುವಂತ ಎಲ್ಲಾ ಭಕ್ತರಿಗೆ ಅಥವಾ ಇಲ್ಲಿರುವಂತ ಸ್ಥಳೀಯರಿಗೆ ಸಲ್ಬೇಕು. ಮೇನ್ ಬಂದ್ಬಿಟ್ಟು ಆ ಆಕಾಶ್ ಅಣ್ಣಗ, ಯಾಕಂದ್ರೆ ನಾನೊಂದು ವಿಡಿಯೋ ಮಾಡಿದ ವಾಗ್ದೇವಿದು, ಅವ್ರ ಏನಂದ್ರು, ಅಣ್ಣ ಬಾ ಅಣ್ಣ, ನಮ್ದೊಂದು ಇತಿಹಾಸವಾಗಿರುವಂತ ಒಂದು ಸ್ಥಳ ಅದ, ಆ ಒಂದು ಸ್ಥಳದ ಬಗ್ಗೆ ಮಾಹಿತಿ ಕೊಡು ಅಣ್ಣ, ಒಳ್ಳೆಯ ಒಂದು ಇತಿಹಾಸ ಅದ ಅಂತ ಹೇಳಿದ್ರು. ಆ ಒಂದು ಕಾರಣಕ್ಕೆ ನಾನು ಇಲ್ಲಿ ಬಂದ ಬಂದು ವಿಡಿಯೋ ಮಾಡಿದಕ್ಕೆ ಬಾಳ ಬಾಳ ಖುಷಿ ಆಯ್ತು. ಅಣ್ಣವ್ರನ್ನ ಹೆಲ್ಪ್ ಮಾಡಿದಾರ, ಮತ್ತೆ ಬಂಗಾರಪ್ಪ ಅಣ್ಣವ್ರನ್ನ ಹೆಲ್ಪ್ ಮಾಡಿದ್ರು, ಮತ್ತೆ ಇಲ್ಲಿ ಅಚ್ಯುತ್ ಪೂಜಾರಿ ಅಣ್ಣವ್ರನ್ನ ಹೆಲ್ಪ್ ಮಾಡಿದ್ರು, ಮತ್ತೆ ಇಲ್ಲಿರುವಂತ ಪ್ರತಿಯೊಬ್ಬ ಯುವಕರು ಇಷ್ಟು ಒಗ್ಗಟ್ಟೈತರ ಇಲ್ಲಿ. ನಾ ಇಲ್ಲಿ ಬಂದ್ ಬಳಕೆ ನನಗೆ ಗೊತ್ತಾಯ್ತು. ಆ ನಾನ್ ನನ್ಗೆ ಬರೀ ಒಂದೇ ಕಾಲ್ ಮಾಡಿದ ಎಷ್ಟು ಜನ, ಒಂದ್ ಮಿನಿಮಮ್ ಒಂದು ಹತ್ತು ಹದಿನೈದು ಜನ ಹುಡುಗರು ಬಂದಿತ್ತು. ಅಣ್ಣ ವಿಡಿಯೋ ಮಾಡೋಣ, ಏನಾದ್ರು ಬೇಕಂದ್ರೆ ಸಪೋರ್ಟ್ ಬೇಕಂದ್ರೆ ಎಲ್ಲ ಕೊಡ್ತೀವಣ್ಣ ಅಂತಂದ್ರು. ಕೆಲವೊಂದು ಕಾರಣಗಳಿಂದ ಅವ್ರು ಹೋದ್ರು, ಬಂದು ಮಾತಾಡ್ಸಿ ಹೋಗಿದ್ರ ಸ್ನೇಹಿತರು. ಇವಾಗ ಇಷ್ಟು ಜನ ಅದಾರೆ ಇಲ್ಲಿ. ಹುಡುಗರಂತೂ ಬಾಳ ನಾಲ್ಲಿ ಸುಮ್ ಕುಲ್ಲ ಕುಲ್ಲಾ ಟೈಮ್ ಕೂತ ಬಾಳ ದಾಂಡ್ಲಿ ಮಾಡಿದ್ರು. ಈಗ ನೋಡಿದ್ರೆ ಸೈಲೆಂಟ್ ಇತ್ತು, ಸೈಲೆಂಟ್ ಆಗಿದ್ರು. ಬಾಳ ಖುಷಿ ಐತಿ ಈ ಒಂದು ವಿಡಿಯೋ ಮಾಡಿದಕ್ಕ. ಮತ್ತೆ ನನಗೆ ಈ ಒಂದು ಊರಿಗೆ ಬಂದಿತ್ತು ಸ್ನೇಹಿತರೆ. ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡ್ತಾ ಇರ್ತೀನಿ, ಇದೇ ರೀತಿ ನಿಮ್ಗೆ ಹೊಸ ಹೊಸ ಮಾಹಿತಿ ಕೊಡ್ತಾ ಇರ್ತೀನಿ. ಯಾರಾದ್ರೂ ನನ್ನ ಚಾನಲ್ ಹೊಸದಾಗಿ ಬಂದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತ ಹಾಗೆ ಮತ್ತೊಬ್ರು ಶೇರ್ ಮಾಡ್ರಿ. ನಿಮ್ಗೆ ಏನ್ ಅನಿಸ್ತಂತ ಹಾಗೆ ಕಮೆಂಟ್ ಮಾಡ್ರಿ. ಮತ್ತೇನಪ್ಪಾ ಅಂತಂದ್ರೆ ಇಲ್ಲಿ ಎಲ್ಲರೂ ಬಲ್ಲವರಂತೂ ಇದ್ದಿರಲ್ಲ, ಏನಾದ್ರೂ ಅರ್ಚಕರು ಹೇಳಿರೋದ್ರಲ್ಲಿ ತಪ್ಪಾಗಿತ್ತಂದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ ಸ್ನೇಹಿತರೆ. ಏನಾದ್ರು ತಪ್ಪಾಗಿತ್ತು, ಇನ್ನ ಏನಾದ್ರು ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ. ಮತ್ತೊಂದ್ ಸರ್ತಿ ಬಂದು ನಾವು ಈ ಒಂದು ವಿಡಿಯೋ ಮಾಡೋಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ tata, bye bye, love you, thanks ಅಣ್ಣ.
ಬಸ್.